ಮನಸ್ಸಿನಿಂದ ನೀವು ಇಷ್ಟಪಡುವವರನ್ನು ನಿಮ್ಮ ವಶ ಮಾಡಿಕೊಳ್ಳಬಹುದು ಅದು ಕೂಡ ಒಂದು ಅರಳಿ ಮರದ ಎಲೆಯಿಂದ ಅರಳಿ ಮರದ ಎಲೆ ತುಂಬಾ ಪವರ್ಫುಲ್ ಇದರಿಂದ ಬೇಗ ನಿಮ್ಮ ವಶವಾಗುತ್ತಾರೆ ಸ್ತ್ರೀ ಅಥವಾ ಪುರುಷ ಇಬ್ಬರನ್ನು ಕೂಡ ನಿಮ್ಮ ವಶ ಮಾಡಿಕೊಳ್ಳಬಹುದು ನನ್ನ ಬಳಿ ತುಂಬಾ ಜನರು ಈ ವಶೀಕರಣ ತಂತ್ರ ಮಾಡಿಕೊಡಿ ಎಂದು ಬಂದಿದ್ದಾರೆ ಎಲ್ಲರಿಗೂ ಕೂಡ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಇದರ ಉಪಯೋಗ ಪಡೆದುಕೊಳ್ಳಿ ನಿಮ್ಮಲ್ಲಿ ವಿನಂತಿ ಮಾಡುತ್ತೇನೆ ಸ್ನೇಹಿತರೆ ದಯವಿಟ್ಟು ಈ ತಂತ್ರವನ್ನು ಕೆಟ್ಟದಕ್ಕೆ ಬಳಸಬೇಡಿ ಒಳ್ಳೆಯ ಉದ್ದೇಶದಿಂದ ಈ ತಂತ್ರವನ್ನು ಮಾಡಿ ಮತ್ತು ಇದರ ಉಪಯೋಗ ಪಡೆದುಕೊಳ್ಳಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತದೆ ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಅಥವಾ ನೀವು ಯಾರನ್ನಾದರೂ ಮದುವೆ ಮಾಡಿಕೊಳ್ಳಬೇಕು ಅಂತ ಇದ್ದರೆ ಮಾತ್ರ ಈ ತಂತ್ರವನ್ನು ಮಾಡಿ ವೀಕ್ಷಕರೇ ಬನ್ನಿ ವೀಕ್ಷಕರೇ ಈಗ ಈ ತಂತ್ರ ಹೇಗೆ ಮಾಡುವುದು ಎಂದು ನೋಡೋಣ ನೀವು ಒಂದು ಸಾರಿ ಈ ತಂತ್ರ ಮಾಡಿದರೆ ಸಾಕು ಇದು ತುಂಬ ಪವರ್ಫುಲ್ ಆದ್ದರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಂದೇ ಸತಿಯಲ್ಲಿ ರಿಸಲ್ಟ್ ಸಿಗುತ್ತದೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಈ ರೀತಿ ಮಾಡುವುದರಿಂದ ನಾವು ಹೊಸದಾಗಿ ಅಪ್ಲೋಡ್ ಮಾಡುವ ಎಲ್ಲ ವೀಡಿಯೋಸ್ಗಳು ನಿಮಗೆ ಮೊದಲು ಬರುತ್ತದೆ ನೋಟಿಫಿಕೇಶನ್ ಮುಖಾಂತರ ಈ ತಂತ್ರ ಮಾಡುವುದಕ್ಕೆ ಒಂದು ಅರಳಿ ಮರದ ಎಲೆ ಬೇಕು ಮತ್ತು ಒಂದು ಬ್ಲ್ಯಾಕ್ ಸ್ಕೆಚ್ ಪೆನ್ ಬೇಕಾಗುತ್ತದೆ ಮೊದಲಿಗೆ ಆ ಅರಳಿ ಮರದ ಎಲೆಯನ್ನು ತೆಗೆದುಕೊಂಡು ಸ್ವಸ್ತಿ ಚಿಹ್ನೆಯನ್ನು ಬರೆದುಕೊಳ್ಳಿ ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀನಿ ಅದೇ ರೀತಿಯಾಗಿ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದ ನಂತರ ಅದರ ಕೆಳಭಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಿರಿ ಉದಾಹರಣೆಗೆ ಅವರ ಹೆಸರು ಸವಿತಾ ಆಗಿದ್ದಲ್ಲಿ ಸವಿತಾ ಕುಮಾರಿ ಅಂತ ಬರೆದುಕೊಳ್ಳಿ ಸವಿತಾ ಕುಮಾರಿ ಅಂತ ಬರೆಯುವಾಗ ಅವರನ್ನು ನೀವು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಬೇಕು ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರನ್ನು ನೆನಪಿಸಿಕೊಳ್ಳುತ್ತಾ ಈ ತಂತ್ರವನ್ನು ಮಾಡಬೇಕು ಈ ತಂತ್ರವನ್ನು ಶುಕ್ರವಾರದಂದು ಅಥವಾ ಶನಿವಾರದಂದು ಮಾಡಬೇಕು ನೀವು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ರಾತ್ರಿಯ ಸಮಯದಲ್ಲಿ ರಾತ್ರಿ ಎಂಟು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಒಳಗೆ ಈ ತಂತ್ರವನ್ನು ಮಾಡಬೇಕು ಸುನೀತಾ ಕುಮಾರಿ ಅಂತ ಬರೆದ ಮೇಲೆ ಅದರ ಕೆಳಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನು ಬರೆಯಬೇಕು ನಂತರ ನೀವು ಪ್ಲಸ್ ಚಿಹ್ನೆಯ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು ಉದಾಹರಣೆಗೆ ನಿಮ್ಮ ಹೆಸರು ಕುಂದನ್ ಆಗಿದ್ದಲ್ಲಿ ಕುಂದನ್ ಅಂತ ಬರೆದುಕೊಳ್ಳಿ ನಿಮ್ಮ ಹೆಸರನ್ನು ಬರೆದ ನಂತರ ಅದರ ಕೆಳಭಾಗದಲ್ಲಿ ಓಂ ಅಂತ ಬರೆದುಕೊಳ್ಳಿ ನಂತರ ಕೆಂಪು ಶ್ರೀಗಂಧವನ್ನು ತೆಗೆದುಕೊಂಡು ಸ್ವಸ್ತಿಕ್ ಚಿಹ್ನೆಯ ಮೇಲೆ ಹಾಕಬೇಕು ನಂತರ ಸ್ವಲ್ಪ ಕೆಂಪು ಶ್ರೀಗಂಧವನ್ನು ತೆಗೆದುಕೊಂಡು ಅದರ ಸುತ್ತ ಹಾಕಬೇಕು ನಂತರ ನೀವು ಏನು ಮಾಡಬೇಕು ಅಂದರೆ ಒಂದು ಮಂತ್ರವನ್ನು ಹೇಳಬೇಕು ಆ ಮಂತ್ರ ಯಾವುದು ಅಂದರೆ ಓಂ ರುದ್ರಾಯೇ ನಮಃ ಅಮುಕಿ ಮಂ ವಶಂ ಕುರು ಕುರು ಸ್ವಾಹ ಅಮುಕಿ ಜಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಸೇರಿಸಬೇಕು ಉದಾಹರಣೆಗೆ ಸುನಿತಾ ಕುಮಾರಿ ಅಂತ ಅಂದುಕೊಳ್ಳಿ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು ಅರಳಿ ಮರದ ಎಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು ಒಂದು ಸಾರಿ ಈ ಮಂತ್ರವನ್ನು ಹೇಳಿದ ನಂತರ ಲಾಲ್ ಚಂದನ್ ಅನ್ನು ತೆಗೆದುಕೊಂಡು ಆ ಎಲೆಯ ಸುತ್ತ ಹಾಕಬೇಕು ಅದೇ ರೀತಿ ನೂರ ಎಂಟು ಬಾರಿ ನೀವು ಮಾಡಬೇಕು ಈ ರೀತಿ ಮಾಡುವುದರಿಂದ ಹನ್ನೆರಡು ಗಂಟೆಗಳಲ್ಲಿ ಅವರು ನಿಮ್ಮ ವಶವಾಗುತ್ತಾರೆ ಆದರೆ ವೀಕ್ಷಕರೇ ದಯವಿಟ್ಟು ಈ ತಂತ್ರವನ್ನು ಕೆಟ್ಟದಕ್ಕೆ ಬಳಸಬೇಡಿ ನಂತರ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಇರುವ ಸ್ವಲ್ಪ ಮಣ್ಣನ್ನು ತೆಗೆದುಕೊಳ್ಳಬೇಕು ನಂತರ ಆ ಮಣ್ಣನ್ನು ಏಳು ಬಾರಿ ಆ ಎಲೆಯ ಮೇಲೆ ಸುತ್ತಬೇಕು ನಂತರ ಆ ಮಣ್ಣನ್ನು ಆ ಎಲೆಯ ಮೇಲೆ ಹಾಕಬೇಕು ಎಲೆಯ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿದ ನಂತರ ಆ ಎಲೆಯನ್ನು ಮಡಚಬೇಕು ನಂತರ ಆ ಎಲೆಯನ್ನು ಸ್ವಲ್ಪ ಮಣ್ಣನ್ನು ತೆಗೆದು ಆ ಮಣ್ಣಿನ ಒಳಗೆ ಹಾಕಿ ಮೇಲೆ ಮಣ್ಣನ್ನು ಹಾಕಬೇಕು ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟವರು ಖಂಡಿತ ನಿಮ್ಮ ಬಳಿ ಬರುತ್ತಾರೆ ಆದರೆ ಸ್ನೇಹಿತರೆ ದಯವಿಟ್ಟು ಈ ತಂತ್ರವನ್ನು ಕೆಟ್ಟದಕ್ಕೆ ಮಾತ್ರ ಬಳಸಬೇಡಿ ಸ್ನೇಹಿತರೆ ಇದು ತುಂಬ ಪವರ್ಫುಲ್ ವಶೀಕರಣ ತಂತ್ರ ನೀವು ಈ ತಂತ್ರವನ್ನು ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು